ವೀಕ್ಷಕರೇ, ಇದೇ ಶನಿವಾರ ಅಂದರೆ ಆಗಸ್ಟ್ 23, 2025 ಅತ್ಯಂತ ಶಕ್ತಿಶಾಲಿಯಾದ Benakana Amavasye ಬಂದಿದೆ. ಹೌದು, ಈ ದಿನ ಸಂಜೆ ಸಮಯದಲ್ಲಿ 5 ಗಂಟೆಯಿಂದ 7 ಗಂಟೆಯ ಒಳಗೆ 3 ಅಕ್ಷರದ ಈ ಮಂತ್ರವನ್ನು ನೀವು 3 ಬಾರಿ ಹೇಳುತ್ತಾ ಈ ನೀರನ್ನು ನಿಮ್ಮ ಅಂಗಳಕ್ಕೆ ಚೆಲ್ಲಿದರೆ ಸಾಕು, ನಿಮ್ಮ ಅದೃಷ್ಟ ಬದಲಾಗಿ ಹೋಗುತ್ತದೆ. ಅನಿರೀಕ್ಷಿತವಾಗಿ, ಆಕಸ್ಮಿಕವಾಗಿ ನೀವು ನಿರೀಕ್ಷೆ ಮಾಡದೆ ಅಪಾರ ಹಣ ನಿಮ್ಮ ಹುಡುಕಿಕೊಂಡು ಬರುತ್ತದೆ. ಅಪಾರ ಧನದ ಆಕರ್ಷಣೆ ಪ್ರಾರಂಭವಾಗುತ್ತದೆ. ನೀವು ಎಷ್ಟೇ ಸಾಲ ಮಾಡಿದರೂ ಕೂಡ ತೀರಿ ಶೀಘ್ರದಲ್ಲಿ ನೀವು ಬಯಸಿದ ಹಾಗೆ ಶ್ರೀಮಂತರಾಗ್ತೀರಿ. ವಿಶೇಷವಾಗಿ ಶಕ್ತಿಶಾಲಿ ಅಮಾವಾಸ್ಯೆ ದಿನ ಅರಶಿನ ಕೊಂಬಿನ ಈ ಒಂದು ಚಿಕ್ಕ ತಂತ್ರವನ್ನು ಮಾಡುವ ಮೂಲಕ ಮಹಾಲಕ್ಷ್ಮಿ ತಾಯಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸುವ ಹಾಗೆ ಮಾಡ್ಬೋದು. ನಿಮ್ಮ ಮನೆಯನ್ನು ಯಾವತ್ತೂ ತಾಯಿ ಬಿಟ್ಟು ಹೋಗೋದಿಲ್ಲ. ಅದೇ ರೀತಿ ಈ ಶಕ್ತಿಶಾಲಿ ಅಮಾವಾಸ್ಯೆ ವಿಶೇಷವಾಗಿ ಶನಿವಾರ ಬಂದಿರೋದ್ರಿಂದ ಶನಿದೇವರ ಈ ಒಂದು ಚಿಕ್ಕ ತಂತ್ರವನ್ನು ಮಾಡುವ ಮೂಲಕ ನಿಮ್ಮನ್ನು ಕಾಡ್ತಿರುವಂಥ, ಪದೇ ಪದೇ ಕಾಡ್ತಿದ್ದ ಎಲ್ಲ ಕಷ್ಟ ನಷ್ಟಗಳಿಂದ ಮುಕ್ತಿ ಪಡ್ಕೊಂಡು ಸುಖಮಯ ಜೀವನವನ್ನು ಪಡ್ಕೊಳ್ಬೋದು. ಶನಿದೇವರ ಸಂಪೂರ್ಣ ಅನುಗ್ರಹವನ್ನು ಕೂಡ ಪಡ್ಕೊಳ್ಬೋದು. ಎಲ್ಲ ದಿಕ್ಕುಗಳಿಂದ ಶ್ರೀಮಂತಿಗೆ ಹಣ ಧನ ಸಂಪತ್ತು ನಿಮ್ಮ ಬಳಿ ಬರುವ ಹಾಗೆ ಮಾಡ್ಬೋದು. ನಿಮ್ಮಲ್ಲಿರುವ ದಾರಿದ್ರ್ಯತೆ ದೂರವಾಗಿ ಅಷ್ಟಲಕ್ಷ್ಮಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸುವ ಹಾಗೆ ಮಾಡ್ಬೋದು. ನಿಮ್ಮಲ್ಲಿ ಇರುವ ಹಣಕಾಸಿನ ಸಮಸ್ಯೆ ದೂರವಾಗಿ ಶ್ರೀಮಂತಿಕೆ ನಿಮ್ಮ ಬಳಿ ಬರುತ್ತೆ. ಎಲ್ಲ ದಿಕ್ಕುಗಳಿಂದ ಹಣ ನಿಮ್ಮ ಕಡೆ ಹರಿದು ಬರುತ್ತದೆ. ಮನೆಯಲ್ಲಿ ಎಲ್ಲರೂ ಮಾಡುವಂಥ ವ್ಯಾಪಾರ ವ್ಯವಹಾರ ಉದ್ಯೋಗದಲ್ಲಿ ಲಾಭವನ್ನು ನೋಡ್ತೀರಿ. ನೀವು ಕೊಟ್ಟಂಥ ಸಾಲ ನಿಮ್ಮ ಮನೆ ಬಾಗಿಲಿಗೆ ಹಿಂತಿರುಗಿ ಬಂದು ಕೊಡುವ ಹಾಗೆ ಮಾಡ್ಬೋದು. ವೀಕ್ಷಕರೇ, ಆಗಸ್ಟ್ 23, 2025 ಶನಿವಾರ ದಿನ ವಿಶೇಷವಾಗಿ ಶಕ್ತಿಶಾಲಿಯಾದಂಥ Benakana Amavasye ಬಂದಿರೋದ್ರಿಂದ ಈ ಒಂದು ಚಿಕ್ಕ ತಂತ್ರಗಳನ್ನು ಮಾಡುವ ಮೂಲಕ ನಿಮ್ಮ ಅದೃಷ್ಟವನ್ನು ನೀವು ಬದಲಾಯಿಸಿಕೊಳ್ಬೋದು. ಇದು ಅತ್ಯಂತ ಶಕ್ತಿಶಾಲಿಯಾದ ಅಮಾವಾಸ್ಯೆಯಾಗಿದ್ದು ಈ ದಿನ ಕೆಲವೊಂದು ತಂತ್ರಗಳಿಂದ ಅಪಾರವಾದ ಧನವನ್ನು ಆಕರ್ಷಣೆ ಮಾಡಬಹುದು. ಎಷ್ಟೇ ಸಾಲ ಇದ್ರೂ ಕೂಡ ತೀರಿಸುವ ಯೋಗ ಭಾಗ್ಯವನ್ನು ಪಡ್ಕೊಳ್ಬಹುದು. ಅದೇ ರೀತಿಯಾಗಿ ನೀವು ಕೊಟ್ಟಂಥ ಸಾಲ ಮತ್ತೆ ನಿಮಗೆ ಹಿಂತಿರುಗಿ ಬರುವ ಹಾಗೆ ಕೂಡ ಮಾಡಬಹುದು. ಇಲ್ಲಿಯ ತನಕ ನಿಮ್ಮನ್ನು ಕಾಡ್ತಿದ್ದ ಎಲ್ಲ ಸಮಸ್ಯೆಗಳಿಗೆ, ನಷ್ಟಗಳಿಗೆ ಪೂರ್ಣ ವಿರಾಮವನ್ನು ಇಡ್ಬೋದು. ಮಹಾಲಕ್ಷ್ಮಿ ತಾಯಿ ಅಷ್ಟಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುವ ಹಾಗೆ ಮಾಡಬಹುದು. ವಿಶೇಷವಾಗಿ ಈ Benakana Amavasye ಶನಿವಾರ ಬಂದಿರುವುದರಿಂದ ಪ್ರತಿಯೊಬ್ಬರು ಆಂಜನೇಯ ಸ್ವಾಮಿಯನ್ನ ಪ್ರಾರ್ಥಿಸಿಕೊಂಡು ಜೈ ಆಂಜನೇಯ ಸ್ವಾಮಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಥವಾ ಜೈ ಶ್ರೀರಾಮ್ ಅಂತ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋವನ್ನು ಲೈಕ್ ಮಾಡಿ, ಪ್ರತಿಯೊಬ್ಬರು ಕೊನೆ ತನಕ ನೋಡಿ. ಆಗಸ್ಟ್ 23 ಅಂದರೆ ಇದೇ ಶನಿವಾರ ನೀವು ಬೆಳಗಿನ ಸಮಯದಲ್ಲಿ ಅಂದರೆ ಮುಂಜಾನೆ ಬೇಗ ಎದ್ದು ಒಂದು ಉಪಾಯವನ್ನು ಮಾಡಬೇಕು. ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ 1 ಚಮಚದಷ್ಟು ಶುದ್ಧವಾದ ಕುಂಕುಮವನ್ನು ಹಾಕಬೇಕು. ನಂತರ 1 ರೂಪಾಯಿ ನಾಣ್ಯವನ್ನು 3 ನಾಣ್ಯವನ್ನು ಹಾಕಬೇಕು. ನಂತರ 3 ಅರಶಿನ ಕೊಂಬನ್ನು ಹಾಕಿ ಅದನ್ನು ಒಂದು ಗಂಟಾಗಿ ಕಟ್ಟಬೇಕು. ನಂತರ ಇದನ್ನು ನೀವು ನಿಮ್ಮ ದೇವರ ಕೋಣೆಯಲ್ಲಿ ಇರಿಸಿ ಪೂಜೆ ಮಾಡಬೇಕು. ವಿಶೇಷವಾಗಿ ಮಹಾಲಕ್ಷ್ಮಿ ತಾಯಿಯ ಫೋಟೋ ಎದುರು ಇಟ್ಟು ಮಹಾಲಕ್ಷ್ಮಿ ತಾಯಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು.
ನಮ್ಮ ಎಲ್ಲ ಹಣಕಾಸಿನ ಸಮಸ್ಯೆ ಇವತ್ತಿನಿಂದ ದೂರ ಆಗಬೇಕು, ಮಾಡಿರ್ತಕ್ಕಂತಹ ಎಲ್ಲ ಸಾಲದಿಂದ ಮುಕ್ತಿ ಸಿಗಬೇಕು, ನೀನು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಬೇಕು, ಮಾಡುವಂಥ ಎಲ್ಲ ವ್ಯಾಪಾರ ವ್ಯವಹಾರ ಉದ್ಯೋಗದಲ್ಲಿ ಅತ್ಯಧಿಕ ಲಾಭವಾಗಬೇಕು, ಧನದ ಆಕರ್ಷಣೆ ಪ್ರಾರಂಭವಾಗಬೇಕು, ನೆಮ್ಮದಿಯಾಗಿ ಜೀವನವನ್ನು ಸಾಗಿಸಬೇಕು. ಈ ರೀತಿಯಾಗಿ ಮಹಾಲಕ್ಷ್ಮಿ ತಾಯಿಯನ್ನು ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸುವಂತೆ ಪ್ರಾರ್ಥಿಸಿಕೊಳ್ಬೇಕು. ನಂತರ ಕರ್ಪೂರದ ಆರತಿಯನ್ನು ಮಾಡಿ ಆ ಗಂಟನ್ನು ದೇವರ ಕೋಣೆಯಲ್ಲಿ ಸೂರ್ಯಾಸ್ತ ಆಗುವ ತನಕ ಅಂದರೆ ಸಂಜೆ 6:30ರವರೆಗೆ ಅಲ್ಲೇ ಇಡಬೇಕು. ನಂತರ ಆ ಗಂಟನ್ನು ತೆಗೆದುಕೊಂಡು ಹೋಗಿ ನೀವು ಎಲ್ಲಿ ಹಣ ಇಡ್ತೀರಿ ಆ ಬೀರುವಿನಲ್ಲಿ ಅಥವಾ ಹಣದ ಪೆಟ್ಟಿಗೆಯಲ್ಲಿ ಇರಿಸಬೇಕು. ಈ ರೀತಿಯಾಗಿ ನೀವು ಒಮ್ಮೆ ಮಾಡಿದರೆ ಸಾಕು, ಎಲ್ಲಿಯವರೆಗೆ ಆ ಗಂಟು ನಿಮ್ಮ ಹಣದ ಪೆಟ್ಟಿಗೆಯಲ್ಲಿ ಇರುತ್ತೆ ಅಲ್ಲಿಯ ತನಕ ನಿಮ್ಮ ಮಹಾಲಕ್ಷ್ಮಿ ತಾಯಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ಜೊತೆಗೆ ದಶ ದಿಕ್ಕುಗಳಿಂದ ಹಣದ ಆಕರ್ಷಣೆ ಪ್ರಾರಂಭವಾಗುತ್ತದೆ. ನೀವು ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಎಲ್ಲ ಕಡೆಯಿಂದ ನಾನಾ ರೀತಿಯಲ್ಲಿ ನಾನಾ ಮಾರ್ಗದಲ್ಲಿ ಹೊಸ ಹೊಸ ಮಾರ್ಗಗಳಿಂದ ಹಣದ ಆಕರ್ಷಣೆ ಬರಲು ಪ್ರಾರಂಭವಾಗುತ್ತದೆ. ಇದು ಮುಂದಿನ ಗ್ರಹಣದ ಸಮಯದವರೆಗೆ ಶಕ್ತಿಶಾಲಿಯಾಗಿ ಹಣವನ್ನು ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಮುಂದೆ ಗ್ರಹಣ ಸಂದರ್ಭದಲ್ಲಿ ಇದನ್ನು ನೀವು ಬದಲಾಯಿಸಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಮಹಾಲಕ್ಷ್ಮಿ ತಾಯಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಚಂಚಲೆಯಾದ ಮಹಾಲಕ್ಷ್ಮಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸಲು ಇದು ಅತ್ಯಂತ ಶಕ್ತಿಶಾಲಿಯಾದ ತಂತ್ರ ಮಾರ್ಗವಾಗಿದೆ. ಇನ್ನು Benakana Amavasye ವಿಶೇಷವಾಗಿ ಶನಿವಾರ ದಿನ ಬಂದಿರುವುದರಿಂದ ನಿಮ್ಮ ಹತ್ತಿರದ ಯಾವುದೇ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ಆಂಜನೇಯ ಸ್ವಾಮಿಯನ್ನ ಪ್ರಾರ್ಥಿಸಿಕೊಂಡು ಪ್ರಸಾದವನ್ನು ತೆಗೆದುಕೊಂಡು ಬಂದು ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಹಾಕಿ ಅದಕ್ಕೆ ಒಂದು ತುಳಸಿ ಎಲೆಯನ್ನು ಸೇರಿಸಿ ಗಂಟಾಗಿ ಕಟ್ಟಬೇಕು. ನಂತರ ಇದನ್ನು ನಿಮ್ಮ ಮನೆಯ ದ್ವಾರದ ಮೇಲೆ ನೇತು ಹಾಕುವುದರಿಂದ ನಿಮ್ಮ ಮನೆಯಲ್ಲಿ ಎಲ್ಲ ಕಡೆಯಿಂದ ಎಲ್ಲ ಸದಸ್ಯರಿಗೆ ನಿಮ್ಮ ಮನೆಗೆ ಸಂಪೂರ್ಣವಾಗಿ ಆಂಜನೇಯ ಸ್ವಾಮಿ ರಕ್ಷಣೆಯನ್ನು ಒದಗಿಸ್ತಾರೆ. ಯಾವ ಮಾಟ ಮಂತ್ರ ಪ್ರಯೋಗ ಹಿತಶತ್ರುಗಳು ಯಾರೇ ಮಾಡಿದರೂ ಕೂಡ ನಿಮ್ಮ ಮನೆಯನ್ನು ಪ್ರವೇಶ ಮಾಡಲು ಆಂಜನೇಯ ಸ್ವಾಮಿ ಬಿಡುವುದಿಲ್ಲ. ನಿಮ್ಮ ಮನೆಯ ಎಲ್ಲ ಸದಸ್ಯರಿಗೆ, ಮಕ್ಕಳಿಗೆ, ನಿಮ್ಮ ಸಂಪೂರ್ಣ ಮನೆಗೆ ಆಂಜನೇಯ ಸ್ವಾಮಿ ಶ್ರೀ ರಕ್ಷೆಯನ್ನು ಒದಗಿಸ್ತಾನೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ನಿಮ್ಮ ಮನೆಗೆ ಸಂಪೂರ್ಣ ರಕ್ಷಣೆ ಸಿಗುತ್ತದೆ. ಇದನ್ನು ಒಮ್ಮೆ ಮಾಡಿದ ನಂತರ ಮುಂದಿನ ಗ್ರಹಣದ ಸಮಯದವರೆಗೆ ಇದನ್ನು ಇರಿಸಬಹುದು. ಗ್ರಹಣ ಬಂದ ನಂತರ ಮತ್ತೆ ನೀವು ಇದನ್ನು ಬದಲಾಯಿಸಬೇಕಾಗುತ್ತದೆ. ಇನ್ನು ನಿಮ್ಮ ಮನೆಯಲ್ಲಿ ಪದೇ ಪದೇ ನಷ್ಟವಾಗ್ತಾ ಇದ್ರೆ, ಬೆಲೆ ಬಾಳುವಂಥ ವಸ್ತು ಕೈಜಾರಿ ಬಿದ್ದು ಒಡೆದು ಹೋಗ್ತಾ ಇದ್ರೆ, ಅಥವಾ ಮಾಡುವಂಥ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಆಗ್ತಿದ್ರೆ, ತುಂಬ ಸಮಯದಿಂದ ಕಷ್ಟ ನಿಮ್ಮನ್ನ ಪದೇ ಪದೇ ಕಾಡ್ತಾ ಇದ್ರೆ ನಿಮ್ಮ ಮನೆಯಲ್ಲಿ ದಾರಿದ್ರ್ಯತೆ ತುಂಬಿದೆ ಅಂತ ಅರ್ಥ. ಅಂದ್ರೆ ದರಿದ್ರ ಲಕ್ಷ್ಮಿ ನೆಲೆಸಿದ್ದಾಳೆ ಅಂತ ಅರ್ಥ. ಹಾಗಾಗಿ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ದಾರಿದ್ರ್ಯತೆಯನ್ನು ನೀವು ಮೊದಲನೇದಾಗಿ ದೂರ ಮಾಡಬೇಕು. ಹಾಗಾಗಿ ಈ ದಿನ ಸಂಜೆ ಸಮಯದಲ್ಲಿ ಒಂದು ಗ್ಲಾಸ್ ನೀರಿಗೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕಿ ಒಂದು ಚಿಟಿಕೆ ಆಗುವಷ್ಟು ಅರಶಿನವನ್ನು ಬೆರೆಸಬೇಕು. ಅರಶಿನ ಮತ್ತು ಉಪ್ಪು ಎರಡು ಕೂಡ ಮಹಾಲಕ್ಷ್ಮಿ ತಾಯಿಗೆ ಅತ್ಯಂತ ಪ್ರಿಯವಾದ ವಸ್ತು. ಜೊತೆಗೆ ಇವು ಎರಡು ವಸ್ತುಗಳು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ನಕಾರಾತ್ಮಕ ಶಕ್ತಿಯನ್ನು, ದಾರಿದ್ರ್ಯತೆಯನ್ನು ದೂರ ಮಾಡಲು ಶಕ್ತಿಶಾಲಿಯಾದ ಉಪಾಯವಾಗಿದೆ. ಹಾಗಾಗಿ ಈ ಎರಡು ಒಂದು ಗ್ಲಾಸಿಗೆ ಉಪ್ಪು ಮತ್ತು ಅರಶಿನವನ್ನು ಬೆರೆಸಿ ಆ ಗ್ಲಾಸನ್ನು ನಿಮ್ಮ ಮನೆಯ ಒಳಗಡೆ ಇರುವ ಎಲ್ಲ ಮೂಲೆಗಳಿಗೆ ಮುಟ್ಟಿಸಿ ಬರಬೇಕು. ಮುಟ್ಟಿಸುವಾಗ ಮಹಾಲಕ್ಷ್ಮಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಎಲ್ಲ ನೆಗೆಟಿವ್ ಎನರ್ಜಿ ದೂರವಾಗಿ, ನಿಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯತೆ ದೂರವಾಗಿ, ಅದೃಷ್ಟ ಲಕ್ಷ್ಮಿ ಅಷ್ಟಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಜೊತೆಗೆ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಈ ಮಂತ್ರವನ್ನು 3 ಬಾರಿ ಉಚ್ಚಾರ ಮಾಡಿ ಆ ನೀರಿನ ಗ್ಲಾಸನ್ನು ಮನೆಯ ಹೊರಭಾಗಕ್ಕೆ ತೆಗೆದುಕೊಂಡು ಅಂಗಳದ ಮೂಲೆಯಲ್ಲಿ ಚೆಲ್ಲಿ ಬರಬೇಕು. ಬರುವಾಗ ನಿಮ್ಮ ಕೈ ಕಾಲನ್ನು ಚೆನ್ನಾಗಿ ತೊಳೆದುಕೊಂಡು ಬಂದು ಮನೆಯನ್ನು ಪ್ರವೇಶ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವ ನಕಾರಾತ್ಮಕ ಶಕ್ತಿಗಳು, ನೆಗೆಟಿವ್ ಎನರ್ಜಿ ಎಲ್ಲವೂ ಕೂಡ, ದಾರಿದ್ರ್ಯತೆ ಎಲ್ಲವೂ ಕೂಡ ದೂರವಾಗಿ ಸ್ಥಿರವಾಗಿ ಮಹಾಲಕ್ಷ್ಮಿ ತಾಯಿ ಅಷ್ಟಲಕ್ಷ್ಮಿಯ ಜೊತೆಯಾಗಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಹೀಗಾಗಿ ಅದೃಷ್ಟ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿರುವುದರಿಂದ ನೀವು ಮಾಡುವಂಥ ಎಲ್ಲ ಉದ್ಯೋಗ ವ್ಯಾಪಾರದಲ್ಲಿ ಅತ್ಯಧಿಕ ಅಭಿವೃದ್ಧಿಯನ್ನು, ಲಾಭವನ್ನು ನೀವು ನೋಡ್ತೀರಿ. ಜೊತೆಗೆ ಅನೇಕ ಮಾರ್ಗಗಳಿಂದ ಧನದ ಹಣದ ಆಕರ್ಷಣೆ ಪ್ರಾರಂಭವಾಗುತ್ತದೆ. ನೀವು ಮುಟ್ಟಿದ್ದೆಲ್ಲ ಬಂಗಾರ ಆಗುವ ಸಮಯ ಅಲ್ಲಿಂದ ಪ್ರಾರಂಭವಾಗುತ್ತದೆ. ನಿಮ್ಮ ದೌರ್ಭಾಗ್ಯ ದುರದೃಷ್ಟ ದೂರವಾಗಿ ಅದೃಷ್ಟ ನಿಮ್ಮ ಜೊತೆಗಿರುತ್ತದೆ. ಇನ್ನು ನಿಮ್ಮ ಮನೆಯಲ್ಲಿ ಯಾರಾದರೂ ಅನಾರೋಗ್ಯ ಸಮಸ್ಯೆ ಎದುರಿಸ್ತಿದ್ರೆ ಈ ಶಕ್ತಿಶಾಲಿ ಅಮಾವಾಸ್ಯೆ ವಿಶೇಷವಾಗಿ ಶನಿವಾರ ದಿನ ಬಂದಿರುವುದರಿಂದ ನಿಮ್ಮ ಹತ್ತಿರದ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ಯಾರ ಅನಾರೋಗ್ಯ ಸಮಸ್ಯೆ ದೂರವಾಗಬೇಕು ಅವರ ಹೆಸರಿನಲ್ಲಿ ಸಾಧ್ಯವಾದಷ್ಟು ದೀಪದ ಎಣ್ಣೆಯನ್ನ ಆಂಜನೇಯ ಸ್ವಾಮಿಗೆ ಅರ್ಪಿಸಿ ಬಂದು ಆಂಜನೇಯ ಸ್ವಾಮಿ ಪ್ರಸಾದವನ್ನು ತೆಗೆದುಕೊಂಡು ಬಂದು ಯಾರ ಅನಾರೋಗ್ಯ ಸಮಸ್ಯೆ ದೂರ ಆಗಬೇಕು ಅವರಿಗೆ ತಿಲಕವಾಗಿ ಹಚ್ಚುವುದರಿಂದ ಕೇವಲ 3 ದಿನದಲ್ಲಿ ಅವರ ಅನಾರೋಗ್ಯ ಸಮಸ್ಯೆ ಯಾವುದೇ ಇದ್ರೂ ಕೂಡ ದೂರವಾಗಿ ಅವರು ಆರೋಗ್ಯವಂತರಾಗ್ತಾರೆ. ಇನ್ನು ನಿಮ್ಮನ್ನ ಹಲವಾರು ವರ್ಷಗಳಿಂದ ಅನೇಕ ರೀತಿಯಲ್ಲಿ ಕಷ್ಟ ಕಾಡ್ತಾ ಇದ್ರೆ, ನಷ್ಟ ಆಗ್ತಿದ್ರೆ, ಜೀವನದಲ್ಲಿ ಎಂದೂ ಬಾರದ ಕಷ್ಟ ನಷ್ಟಗಳು ಒಮ್ಮೆಲೆ ಬರ್ತಾ ಇದ್ರೆ, ನಿಮ್ಮ ಜಾತಕದಲ್ಲಿ ಅಷ್ಟಮ ಶನಿ ಅಥವಾ ಸಾಡೆ ಸಾತಿ ಶನಿ ಕಾಡ್ತಾ ಇದ್ರೆ ನೀವು ಈ ಉಪಾಯವನ್ನು ನೀವು ಮಾಡಬೇಕು. ವಿಶೇಷವಾಗಿ ಈ Benakana Amavasye ಶನಿವಾರ ದಿನ ಬಂದಿರುವುದರಿಂದ ಶನೀಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಸ್ವಾಮಿಗೆ ಎಳ್ಳನ್ನು ಅರ್ಪಿಸಿ ಬರಬೇಕು. ಜೊತೆಗೆ ದೀಪದ ಎಣ್ಣೆಯನ್ನು ಅರ್ಪಿಸಿ ಶನೀಶ್ವರ ದೇವರ ಬಳಿ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಕಷ್ಟ ನಷ್ಟಗಳು ದೂರವಾಗಿ ನಿನ್ನ ಸಂಪೂರ್ಣ ಅನುಗ್ರಹ, ದಯೆ, ಕರುಣೆ ಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ಬಂದರೆ ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಕಷ್ಟ ನಷ್ಟಗಳು ದಿನದಿಂದ ದಿನಕ್ಕೆ ಕಡಿಮೆಯಾಗಿ ಶನೀಶ್ವರ ದೇವರ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು, ನೆಮ್ಮದಿಯನ್ನು, ಸುಖಮಯ ಜೀವನವನ್ನು ನೋಡ್ತೀರಿ. ವೀಕ್ಷಕರೇ, ನೋಡಿದ್ರಲ್ಲ ಈ Benakana Amavasye ದಿನ ಯಾವ ರೀತಿ ನೀವು ಚಿಕ್ಕ ಪುಟ್ಟ ತಂತ್ರಗಳನ್ನು ಪ್ರಯೋಗವನ್ನು ಮಾಡುವ ಮೂಲಕ ಅಪಾರವಾದ ಧನ ಪ್ರಾಪ್ತಿಯನ್ನು ಪಡ್ಕೊಳ್ಬೋದು, ಲಕ್ಷ್ಮೀ ಕೃಪೆಯನ್ನು ಪಡ್ಕೊಳ್ಬೋದು, ನಿಮ್ಮನ್ನು ಕಾಡ್ತಿರುವಂಥ ಸಮಸ್ಯೆಯಿಂದ ಮುಕ್ತಿಯನ್ನು ಪಡ್ಕೊಳ್ಬೋದು, ಆಂಜನೇಯ ಸ್ವಾಮಿಯ ಸಂಪೂರ್ಣ ಶ್ರೀ ರಕ್ಷೆಯನ್ನು ಪಡ್ಕೊಳ್ಬೋದು ಅಂತ. ಈ ಮಾಹಿತಿ ಇಷ್ಟವಾದರೆ ಈ ಕೂಡಲೇ ಲೈಕ್ ಮಾಡಿ. ಕೇವಲ ಒಂದೇ ದಿನ ಇರುವುದರಿಂದ ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಈ ಕೂಡಲೇ ಆದಷ್ಟು ಶೇರ್ ಮಾಡಿ ತಿಳಿಸಿ. ಇದೇ ರೀತಿಯ ಹೆಚ್ಚಿನ ಉಪಯುಕ್ತ ಮಾಹಿತಿಯನ್ನು ನಿರಂತರವಾಗಿ ಅಪ್ಲೋಡ್ ಮಾಡ್ತೀವಿ. ಅದನ್ನು ಮಿಸ್ ಮಾಡದೆ ಪಡ್ಕೋಬೇಕಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.